ಚಿಕ್ಕಮಗಳೂರು ಜಿಲ್ಲೆ ಕೇರಿ ಮರಳ್ಳಿ ಗ್ರಾಮದಲ್ಲಿ ಮಾದಿಗ ಸಮುದಾಯದ ವ್ಯಕ್ತಿಗೆ ಜಾತಿ ನಿಂದನೆ ಮಾಡಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವ ಗೊಲ್ಲಹಳ್ಳಿ ಗ್ರಾಮದ ವ್ಯಕ್ತಿಯನ್ನು ಗಡಿಪಾರು ಮಾಡುವಂತೆ ಟಿ ನರಸೀಪುರ ತಾಲೂಕು ಡಾಕ್ಟರ್ ಬಾಬು ಜಗಜೀವನರಾಂ ಸಂಘ ಒತ್ತಾಯಿಸಿದೆ. ಟಿ ನರಸೀಪುರ ಪಟ್ಟಣದ ಪಿಡಬ್ಲ್ಯೂಡಿ ಅತಿಥಿ ಗೃಹದಲ್ಲಿ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಡಾಕ್ಟರ್ ಬಾಬು ಜಗಜೀವನರಾಂ ಸಂಘದ ಅಧ್ಯಕ್ಷ ಪುಟ್ಟಯ್ಯ ಅವರು ಈ ಕುರಿತಂತೆ ಅವರು ಮಾತನಾಡಿದರು.
ಇವತ್ತು ತಮ್ಮ ಮಾಧ್ಯಮದ ಮುಖಾಂತರ ಕರೆದಿರ್ತಕ್ಕಂಥ ಉದ್ದೇಶ, ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಕೇರಿಮರಳಿ ಎಂಬ ಗ್ರಾಮದಲ್ಲಿ ನಮ್ಮ ಸಮುದಾಯದ, ಅಂದರೆ ಎಡಗೈ ಸಮಾಜದ ಮಾದಿಗ ಸಮಾಜದ ವ್ಯಕ್ತಿ ಮಾರುತಿ ಎಂಬತಕ್ಕಂಥ ಜೆ ಸಿ ಬಿ ಡ್ರೈವರ್ಗೆ ಪಕ್ಕದ ಗ್ರಾಮದ ಗೊಲ್ಲಾಟಿ ಎಂಬ ಗ್ರಾಮದಲ್ಲಿ ಜಾತಿ ನಿಂದನೆ ಮಾಡಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಾಗೂ ಅವರ ತಾಯಿ ತಂದೆಯ ಮೇಲೆ ಅವಾಚ್ಯ ಶಬ್ದಗಳನ್ನ ನಿಂದಿಸಿ ಸಮುದಾಯದ ವ್ಯಕ್ತಿಗೆ ಗೌರವವಾಗಿ ನಿಂದನೆ ಮಾಡಿರ್ತಕ್ಕಂಥದ್ದು ಖಂಡನೀಯ ಹಾಗೂ ಜಾತಿ ನಿಂದನೆ ಮಾಡಿರ್ತಕ್ಕಂಥದ್ದು ಖಂಡನೀಯ. ಈಗಾಗಲೇ ಅಪರಾಧಿಗಳನ್ನು ಬಂಧಿಸಿರುತ್ತಾರೆ ಎಂಬುದು ಸರಿಯಷ್ಟೇ. ಆದರೆ ಈತನಿಗೆ ಇಂಥ ತೊಂದರೆ ಮಾಡಿರ್ತಕ್ಕಂಥ ಅಥವಾ ಜಾತಿ ನಿಂದೆ ಮಾಡಿರ್ತಕ್ಕಂಥವರ ವ್ಯಕ್ತಿಗೆ ಗಡೀಪಾರು ಮಾಡಬೇಕು ಅಥವಾ ಉಗ್ರ ಶಿಕ್ಷೆ ನೀಡಬೇಕು ಅಂತ ನಮ್ಮ ಸಮಾಜದ ಪರವಾಗಿ ಹಾಗೂ ತಾಲೂಕಿನ ಪರವಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ, ಇನ್ನು ಮುಂದೆ ಏನಾದರೂ ಕೂಡ ಹೆಚ್ಚಿನ ರೀತಿಯಲ್ಲಿ ತೊಂದರೆ ಕೊಡ್ತಾ ಅಂತಕ್ಕಂಥ ಬೇರೆಯವ್ರಿಗೂ ಕೂಡ ಮಾದರಿ ಆಗಬೇಕು, ಬೇರೆಯವ್ರಿಗೂ ಕೂಡ ಶಿಕ್ಷೆ ಆಗೋಕ್ಕೆ ದಾರಿ ಆಗಬೇಕು, ಅವರು ಕೂಡ ಭಯ ಅಂತಕ್ಕಂಥ ಇರಬೇಕು ಅಂತ ವಿಚಾರದಲ್ಲಿ ತಮ್ಮನ್ನು ಕರೆಸಿ ಇಲ್ಲಿ ಮಾತಾಡ್ತಾ ಇದ್ವಿ. ಇಲ್ಲವಾದಲ್ಲಿ ತಾಲೂಕಿನ ನಮ್ಮ ಸಮಾಜದ ಎಲ್ಲರಿಗೂ ಸೇರಿ ಉಗ್ರ ಹೋರಾಟವನ್ನು ಮಾಡಬೇಕಾದ ಸಂದರ್ಭ ಬರ್ತದೆ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊತೇನೆ.
ಆ ಗೊಲ್ಲರಟ್ಟಿ ಗ್ರಾಮದ ಯಾರು ಅವರಿಗೆ ಹೊಡೆದು ಯೂರಿನ್ನೆಲ್ಲ ಊದಿ ಅವ್ರಿಗೆ ಮೈ ಮೇಲೆಲ್ಲ ಭಾಳ ಗಲೀಜು ಮಾಡಿ ತಂದೆ ತಾಯಿ ಎಲ್ರಿಗೂ ನಿಲ್ಲಿಸಿದ್ದಾರೆ. ಅವ್ರಿಗೆ ಉಗ್ರವಾದ ಶಿಕ್ಷೆ ಆಗಬೇಕು ಮತ್ತು ಜೊತೆಗೆ ಗಡೀಪಾರಾಗಬೇಕು. ಆತನಿಗೆ ಒಂದು ರಕ್ಷಣೆ ನೀಡಿ ಅವರಿಗೆ ಉದ್ಯೋಗಕ್ಕೆ ಅವಕಾಶ ಮಾಡಬೇಕು ಅಂತ ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತಾ, ಜೊತೆಗೆ ಟಿ ನರಸೀಪುರ ತಾಲೂಕಿನಲ್ಲಿ ಏನು ಸರ್ಕಾರಿ ಇಲಾಖೆಗಳಲ್ಲಿ ಸರ್ಕಾರದ ಸುತ್ತೋಲೆ ಇದ್ರೂ ನಮ್ಮ ತಾಲೂಕಿನ ಸರ್ಕಾರಿ ಅಧಿಕಾರಿಗಳು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಭಾವಚಿತ್ರವನ್ನು ಕೆಲವು ಇಲಾಖೆ ಅಧಿಕಾರಿಗಳು ಹಾಕ್ಸಿಲ್ಲ, ಅಳವಡಿಸಿಲ್ಲ. ಆದ್ದರಿಂದ ದಯಮಾಡಿ ತಹಸೀಲ್ದಾರ್ಗೆ ಮನವಿ ಮಾಡ್ಕೊಳ್ತಾ ಇದ್ದೀವಿ, ಈಗ ಎಚ್ಚೆತ್ತು ನೀವು ಯಾವ್ಯಾವ ಇಲಾಖೆಯಲ್ಲಿ ತಾಲೂಕು ಬಾಬು ಜಗಜೀವನ್ ರಾಮ್ ಭಾವಚಿತ್ರವನ್ನು ಹಾಕಿಲ್ಲ, ಅವ್ರಿಗೆ ಕರೆಸಿ ಅವ್ರಿಗೆ ಭಾವಚಿತ್ರವನ್ನು ಅಳವಡಿಸ್ಬೇಕು. ಜೊತೆಗೆ ಏನು ಏಪ್ರಿಲ್ ಐದನೇ ತಾರೀಕು ಜಗಜೀವನ್ ರಾಮ್ ಜಯಂತಿನ ಎಲ್ಲ ಇಲಾಖೆಯಲ್ಲೂ ಆಚರಣೆ ಮಾಡಬೇಕು ಅಂತ ಆದೇಶವಿದ್ದರು, ಅದನ್ನು ಕೂಡ ತಾರತಮ್ಯ ಮಾಡ್ತಾ ಇದ್ದಾರೆ. ಉದಾಹರಣೆಗೆ ಕೆ ಇ ಬಿ ಎಲ್ಲ ಜಯಂತಿನೂ ಮಾಡ್ತಾರೆ. ಅಂಬೇಡ್ಕರ್ ಜಯಂತಿ ಮಾಡ್ತಾರೆ, ವಾಲ್ಮೀಕಿ ಜಯಂತಿ ಮಾಡ್ತಾರೆ, ಕನಕ ಜಯಂತಿ ಮಾಡ್ತಾರೆ, ಎಲ್ಲ ಜಯಂತಿನೂ ಮಾಡ್ತಾರೆ. ಆದರೆ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಜಯಂತಿಯನ್ನು ಮಾಡ್ತಾಯಿಲ್ಲ. ನಮ್ಮ ಕಣ್ಣೆದುರಿಗೆ ನಡೆದಿರೋಂಥ ಘಟನೆಗಳಿವು. ಅದರಿಂದ ಈ ಕೂಡಲೇ ಮುಂಬರುವ ಏನು ಏಪ್ರಿಲ್ ಐದನೇ ತಾರೀಕು ಎಲ್ಲ ಇಲಾಖೆಗಳಲ್ಲೂ ಜಗಜೀವನ್ ರಾಮ್ ಜಯಂತಿನ ಆಚರಣೆ ಮಾಡೋಕ್ಕೆ ತಹಸೀಲ್ದಾರರು ಆದೇಶ ಹೊರಡಿಸ್ಬೇಕು.
ಸರ್ಕಾರದ
ಇಲ್ಲವಾದಲ್ಲಿ ನಾವು ತಾಲೂಕಿನಾದ್ಯಂತ ಈ ಸಮಾಜಕ್ಕೆ ಅನ್ಯಾಯ ಆಗೋದನ್ನು
ಖಂಡಿಸಿ.
ಖಂಡಿಸಿ ನಾವು ಉಗ್ರ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೀವಿ.
ನಮ್ಮ ಬೈರಾಪುರಕ್ಕೆ ಹೊಂದ್ಕೊಂಡು ಒಂದು ಹೊಂದಿಕೊಂಡಂತೆ ನಮ್ಮ K S I C silk factory ಇದೆಯಲ್ಲ, ಆ ಹೊಂದ್ಕೊಂಡಂತೆ ಹಿಂದೆ ಒಂದು ಪೌರ ಕಾರ್ಮಿಕರ ಕಾಲೋನಿ ಇದೆ. ಆ ಪೌರ ಕಾರ್ಮಿಕರ ಕಾಲೋನಿಗೆ ಹೊಂದ್ಕೊಂಡಂತೆ ಕಾಂಪೌಂಡ್ ಹಾಕಿ ಸುಮಾರು ವರ್ಷಗಳಾಗಿದೆ. ಆ ವರ್ಷಗಳಾಗಿ ಅಲ್ಲಿ ಕಾಂಪೌಂಡೆಲ್ಲ ಶಿಥಿಲ ಆಗಿ ಅನೇಕ ಹಾವು ಚೇಳು ಎಲ್ಲ ಒಳಗಡೆ ಹೋಗ್ತವೆ, ಅವರೆಲ್ಲ ಭಯಭೀತರಾಗಿದ್ದಾರೆ. ದಯಮಾಡಿ ಸಂಬಂಧಪಟ್ಟ ಇಲಾಖೆಯವರು ಅದನ್ನು ಕೆಡವು ಹಾಕಿ ಶಿಥಿಲವಾಗಿರ್ತಕ್ಕಂಥ ಕಾಂಪೌಂಡನ್ನ ಕೆಡವಿ ಹೊಸ್ದಾಗಿ ನೂತನವಾಗಿ ಒಂದು ಕಾಂಪೌಂಡನ್ನು ನಿರ್ಮಿಸೋ ಇದು ನಿರ್ಮಾಣ ಮಾಡ್ಬೇಕಂತ ಈ ಪತ್ರಿಕೆ ಮುಖಾಂತರ ಅವರಲ್ಲಿ ಮನವಿ ಮಾಡ್ಕೊತೀನಿ. ಒಂದು ವೇಳೆ ಅದು ಮಾಡಲಿಲ್ಲ ಅಂದರೆ ಪೌರ ಕಾರ್ಮಿಕರ ಜನರನ್ನು ಒಳಗೂಡಿ ನಾವು ಕೆ ಎಸ್ ಐ ಸಿ ಮುಂದೆ ಪ್ರತಿಭಟನೆ ಮಾಡ್ಕೊಳ್ಳಲು ನಾವು ಸಿದ್ಧವಾಗಿದ್ದೀವಿ.